ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga Shakti nimma channel ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಏನಂದರೆ ನಾವೀಗ ಕಾತ್ಯಾಯಿನಿ ಅಮ್ಮನವರ ಪೂಜೆಯನ್ನು ಆಚರಿಸಿದ್ವಿ ಈ ನವರಾತ್ರಿಯಂದು. ಇನ್ನು ಏಳನೆಯದಾಗಿ ಕಾಳರಾತ್ರಿ ಅಮ್ಮನವರ ಪೂಜೆಯನ್ನು ಆಚರಣೆಯನ್ನು ಮಾಡಬೇಕು. ಹಾಗೆ ಅವತ್ತಿನ ದಿನ ಸರಸ್ವತಿ ಪೂಜೆ ಆಹ್ವಾನವನ್ನು ಸಹ ನಾವು ಮಾಡ್ಕೋಬೇಕಾಗುತ್ತೆ ಅವತ್ತಿನ ದಿನ. ಹಾಗೆ ಮನೆಯಲ್ಲಿ ಏನಾದರೂ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸ್ಬೇಕು ಅನ್ನೋರು ಗುರುವಾರದ ದಿನ ಶುಭ ಮುಹೂರ್ತದಲ್ಲಿ ನೀವು ಸರಸ್ವತಿ ಪೂಜೆಯನ್ನು ಮಾಡಿ ನೀವು ಮಕ್ಕಳ ಹತ್ರ ಅಕ್ಷರಾಭ್ಯಾಸವನ್ನು ಸಹ ಮಾಡಿಸ್ಬೋದು. ಹಾಗೆ ನಾಳೆ ಕಾಳರಾತ್ರಿ ಅಮ್ಮನವರ ಪೂಜೆಗೆ ಬೇಕಾಗಿರುವಂತಹ ಹೂವು ಮತ್ತು ಪ್ರಸಾದ, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಮತ್ತು ಯಾವ ಮಂತ್ರವನ್ನು ಪಠಿಸಬೇಕು ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕಾಳರಾತ್ರಿ ಅಮ್ಮನವರಿಗೆ ಕೃಷ್ಣ ಕಮಲನ್ನು ಹೂವಿನಿಂದ ಅಲಂಕಾರವನ್ನು ಮಾಡಬೇಕಾಗುತ್ತೆ. ಏಕೆಂದರೆ ನಾವು ದುರ್ಗೆಯ ಏಳನೇ ಅಭಿವ್ಯಕ್ತಿಯಾದ ಕಾಳರಾತ್ರಿ ದೇವಿಯನ್ನು ಪೂಜಿಸಲು ಬಳಸಲಾಗುವಂತಹ ಈ ಒಂದು ಹೂವು ತುಂಬ ರೇರ್ ಆಗಿ ಸಿಗುವಂಥ ಹೂವು. ಹಾಗಾಗಿ ನಾವು ಶಂಖ ಪುಷ್ಪ ಹೂವು ಅಂತ ಸಿಗುತ್ತೆ, ಅಂದರೆ ಬೇಲಿಗಳಲ್ಲಿ ಬ್ಲೂ ಕಲರಲ್ಲಿ ಬಿಡುತ್ತೆ. ಆ ಹೂವನ್ನು ಸಹ ನಾವು ಸರಸ್ವತಿ ಅಮ್ಮನವರಿಗೂ ಹಾಗೂ ಏನು ಕಾಳರಾತ್ರಿ ಅಮ್ಮನಿಗೂ ಸಹ ನಾವು ಅರ್ಪಣೆ ಮಾಡ್ಬೋದು. ಯಾಕಂದರೆ ಈ ಒಂದು ಹಬ್ಬದಲ್ಲಿ ಈ ಒಂದು ಕೃಷ್ಣ ಕಮಲ್ ಹೂವು ಕತ್ತಲೆಯನ್ನು ಹೋಗಲಾಡಿಸಿ ದೇವತೆ ಎಂದು ನಂಬಲಾಗುವಂತಹ ಈ ಒಂದು ಕಾಳರಾತ್ರಿ ಅಮ್ಮನಿಗೆ ತುಂಬ ಇಷ್ಟವಾದಂಥ ಹೂವು ಅಂತ ಹೇಳ್ತಾರೆ. ಹಾಗೆ ಗಾಢ ಬಣ್ಣದ ಭಾವೋದ್ರೇಕದ ಹೂವುಗಳಿಂದ ಅವಳನ್ನು ಪೂಜಿಸಲು ನಾವು ಇಷ್ಟಪಡ್ತೇವೆ. ಏಕೆಂದರೆ ಅವುಗಳು ಶಾಶ್ವತ ಶಕ್ತಿಯನ್ನು ನೀಡುತ್ತವೆ ಅನ್ನೋ ಒಂದು ಉದ್ದೇಶದಿಂದ, ಕತ್ತಲೆಯನ್ನು ನಿರ್ಮೂಲನೆ ಮಾಡ್ತವೆ ಅನ್ನೋ ಒಂದು ಉದ್ದೇಶದಿಂದ. ಹಾಗಾಗಿ ಇನ್ನು ಬಣ್ಣ ಅಂತ ಬಂದರೆ ರಾಯಲ್ ಬ್ಲೂ, ಅಂದರೆ ತುಂಬ ಡಾರ್ಕ್ ಬ್ಲೂ ಅಂತಾರಲ್ಲ, ಆ ಒಂದು ಬಣ್ಣದ ಬಟ್ಟೆಯನ್ನು ಧರಿಸ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ ಏಳನೇ ದಿನದಂದು ಆ ಹಬ್ಬದ ಸಮಯದಲ್ಲಿ. ಮತ್ತು ನಿಮ್ಮ ಜೀವನದಲ್ಲಿ ಸೊಬಗು ಮತ್ತು ತರಲು ರಾಯಲ್ ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಏಕೆಂದರೆ ಈ ಒಂದು ಬಣ್ಣ ಜೀವನದಲ್ಲಿ ನೀವು ಯಾವುದೇ ಗುರಿಯನ್ನು ಹೊಂದಲು ಉತ್ಕೃಷ್ಟರಾಗುವಂತಹ ಉತ್ಸಾಹವನ್ನು ಸೂಚಿಸುವಂತಹ ಬಣ್ಣ ಇದು. ಹಾಗಾಗಿ ಈ ಬಣ್ಣದ ಬಟ್ಟೆಯನ್ನು ಧರಿಸ್ಕೊಂಡು ನೀವು ಪೂಜೆ ಆಚರಣೆಯನ್ನು ಮಾಡಿ. ಹಾಗೆ ಅಮ್ಮನವರಿಗೆ ನೈವೇದ್ಯ ಅಂತ ಬಂದರೆ ನೀವು ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದಂತಹ ಯಾವುದಾದ್ರೂ ಸಿಹಿ ತಿಂಡಿಯನ್ನು ಮಾಡಿ ಅಮ್ಮನವರಿಗೆ ಬೆಲ್ಲದ ಅನ್ನ ಅಥವಾ ಬರೀ ಬೆಲ್ಲವನ್ನು ಸಹ ನೈವೇದ್ಯವಾಗಿ ಇಡ್ಬೋದು. ಬೆಲ್ಲದ ಅನ್ನವನ್ನು ಮಾಡಿ ಪ್ರಸಾದವನ್ನಾಗಿ ಇಡಬಹುದು, ಇಲ್ಲ ಬೆಲ್ಲವನ್ನು ಸಹ ನೀವು ಪ್ರಸಾದವನ್ನಾಗಿ ಇಡಬಹುದು. ಹಾಗೆ ಮಂತ್ರ ಅಂತ ಬಂದರೆ ಮಂತ್ರವನ್ನು ಪಠಣೆಯನ್ನು ಮಾಡಿ 108 ಬಾರಿ ಅಥವಾ 6 ಬಾರಿ ಆದರೂ ಪಠಣೆಯನ್ನು ಮಾಡಿ. ಯಾಕಂದರೆ ಅಮ್ಮನವರಿಗೆ ನೀವು ಮಂತ್ರವನ್ನು ಪಠಣೆಯನ್ನು ಮಾಡೋದು ತುಂಬಾ ಮುಖ್ಯ. ಹಾಗಾಗಿ ಆ ಮಂತ್ರದ ಬಗ್ಗೆನೂ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಏಳನೇ ದಿನ ಮಹಾಕಾಲರಾತ್ರಿ ಸಮರ್ಪಿಸಲಾಗಿರುವಂತಹ ಈ ಮಹಾಕಾಲರಾತ್ರಿಯು ದುರ್ಗಾದೇವಿಯ ಉಗ್ರ ರೂಪವಾಗಿದೆ ಮತ್ತು ಇದು ಅಜ್ಞಾನ ಮತ್ತು ಕತ್ತಲೆಯ ನಾಶವನ್ನು ಸಂಕೇತಿಸುವಾಗುತ್ತದೆ. ಅವಳಿಗೆ ಸಮರ್ಪಿತವಾದಂಥ ಮಂತ್ರವನ್ನು ಸಹ ಇಲ್ಲಿ ಪಠಿಸಬೇಕು.
ಅಥವಾ ಅವಳು ಹೊಂದಿರುವ ಅಥವಾ ಸುತ್ತವರೆದಿರುವ ಭಯ ಮತ್ತು ನಕಾರಾತ್ಮಕತೆಯಿಂದ ಮುಕ್ತಿ ಸಿಗುತ್ತದೆ ಅಂತಲೂ ಸಹ ಹೇಳ್ತಾರೆ. ಹಾಗಾಗಿ ಕಾಲರಾತ್ರಿಗೆ ಜಪಿಸಬೇಕಾದ ಮಂತ್ರವೇನೆಂದರೆ ಓಂ ದೇವಿ ಕಾಲರಾತ್ರಿಯೇ ನಮಃ ಅಂತಲೂ ಜಪನೆ ಮಾಡ್ಬೋದು. ಇಲ್ಲ ನಿಮಗೆ ಈ ಒಂದು ಮಂತ್ರವನ್ನು ಜಪಿಸೋದಕ್ಕೆ ಆಗಲ್ಲ ಅಂದರೆ ಬೇರೆ ಮಂತ್ರ, ಇನ್ನೊಂದು ಮಂತ್ರವನ್ನು ಸಹ ನಾನಿಲ್ಲಿ ಡಿಸ್ಪ್ಲೇಲಿ ಹಾಕಿದ್ದೀನಿ. ಆ ಒಂದು ಮಂತ್ರವನ್ನು ಸಹ ನೀವು ಪಠಣೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ಸರಸ್ವತಿ ಆವಾಹನೆಯನ್ನು ಸಹ ಮಾಡ್ಕೊಳ್ಳಿ. ನಾಳೆ ಎಲ್ಲ ಸಿದ್ಧತೆಯನ್ನು ಮಾಡಿಟ್ಕೊಂಡ್ರೆ ನೀವು ನಾಡ್ದು ಏನು ಬೆಳಗಿನ ಜಾವದ ಪೂಜೆ ತುಂಬಾ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಬೆಳಗ್ಗೆನೇ ಪೂಜೆಯನ್ನು ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಪೂಜೆ ಆಗಿರಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಒಳ್ಳೆಯ ಫಲಗಳು ಸಿಗ್ತವೆ ಅಂತಾರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಆಚರಣೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ನಾನು ಹೇಳಿರುವಂಥ ಮಾಹಿತಿ ಇಷ್ಟ ಆಗಿದರೆ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.